ಈ ಚಿತ್ರ ಸಂಪೂರ್ಣವಾಗಿ ಗುರುಪ್ರಸಾದನ ಪ್ರಸಾದವೇ ಇದು ನಮಗೂ ಇದಕ್ಕೂ ಯಾವ ಸಂಬಂಧವೂ ಇಲ್ಲ ಆತ ಮಠ ಮಾಡಿದಾಗ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅದು ನನ್ನ ನೂರನೇ ಚಿತ್ರ ಆಗಿತ್ತು ಆ ನೂರನೇ ಚಿತ್ರ ಇವರೇ ಮಾಡಬೇಕು ಅಂತ ಅವತ್ತಿನ ಕೆಲವು ಮಾಧ್ಯಮದಲ್ಲಿ ಬರೆದ್ಬಿಟ್ರು ನೂರು ಸಿನಿಮಾ ಮಾಡಿದ ನಟರೆಲ್ಲಮ್ಮ ಹೋಗ್ಬಿಡ್ತಾರೆ ಜಗ್ಗೇಶ್ ಅವ್ರು ನೂರನೇ ಸಿನಿಮಾ ಮಠ ಮಾಡ್ತಿದ್ದಾರೆ ಆಗಿ ಇವರು ಮಠ ಸೇರೋಕ್ಕೆ ತಯಾರು ಅನ್ನೋ ಥರ ಅಂದು ನಾನು ತುಂಬ ಹೆದರ್ಕೋಬಿಟ್ಟಿದೆ ಏನು ಈ ಥರ ಹೇಳ್ಬಿಟ್ರಲ್ಲ ಅಂತ ನೋಡಿದ್ರೆ ಆ ಚಿತ್ರ ಅವತ್ತಿನ ಕಾಲಕ್ಕೆ ತುಂಬಾ ದೊಡ್ಡ ಯಶಸ್ಸು ಜೊತೆಗೆ ಆರ್ಥಿಕವಾಗೂ ಅಷ್ಟೇ ತುಂಬ ದೊಡ್ಡ ಮಟ್ಟದಲ್ಲಿ ಬಂತು ಅದಾದ ಮೇಲೆ ಸುಮಾರು ವರ್ಷ ಗ್ಯಾಪ್ ಆದಮೇಲೆ ಎದ್ದೇಳು ಮಂಜುನಾಥ ಅನ್ನೋ ಒಂದು ಸಿನಿಮಾ ಮಾಡಿದ್ರು ನನಗೆ ಆ ಸಿನಿಮಾ ಇವತ್ತೂ ಕೂಡ ಎಂಥ ಮನಸ್ಸಲ್ಲಿ ಕೂತ್ಬಿಟ್ಟಿದೆ ಅಂದರೆ ಲೊಕೇಶನ್ನು ಅತ್ಯಾಜ್ಯ ಇಲ್ಲಿ ನಡ್ಕೋದ್ರೆ ಪಕ್ಕದ ರೋಡು ಮೇಕಪ್ ಎಲ್ಲ ನಮ್ಮ ಮನೇಲಿ ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ರೋಡ್ ರೋಡಲ್ಲೇ ಕೂತ್ಕೊಂಡು ಊಟ ಮಾಡಿವೋ ಭಾಳ ಚೆನ್ನಾಗಿತ್ತು ಆಮೇಲೆ ಹೇಳಿ ಮಾಡಿಸಿದಂಥ ಒಂದು ಎರಡು ಮನೆ ಸಿಕ್ತು ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ಇವತ್ತು ನನ್ನ ಮೈಂಡಿಂದ ಆಚೆ ಹೋಗಿಲ್ಲ ಅಷ್ಟು ಬ್ಯೂಟಿಫುಲ್ಲು ಆ ಒಂದು ಚಿತ್ರ ಒಂದು ಸೆಂಟಿಮೆಂಟು ಇದೆ ಭಾಳ ಬ್ಯೂಟಿಫುಲ್ ಸೆಂಟಿಮೆಂಟ್ ಇದೆ ಅದು ಇವನಿಗೆ ಹೇಳಿಲ್ಲ ನಾನು ಈತ ಥರ ಎದ್ದೇಳು ಮಂಜುನಾಥ ಮಾಡಿದಾಗ ಸ್ವಲ್ಪ ಡಿಲೇ ಆಗ್ತಾಯಿತ್ತು ನಾನು ಎಮ್ ಎಲ್ ಎಲ್ಲ ಮುಗಿದಿದ್ದೆ ನಿಮ್ಮ ಶೂಟಿಂಗ್ ಟೈಮಲ್ಲಿ ಎಮ್ ಎಲ್ ಎ ಆಗಿದ್ದೆ ಈ ಸಿನಿಮಾ ಟೈಮಲ್ಲಿ ಎಮ್ ಎಲ್ ಸಿ ಆದ ನೋಡಿ ಇವಾಗ ರಂಗನಾಯಕ ಗುಂಥಾವನೆ ಈಗ ರಾಜ್ಯಸಭೆಗೆ ಹೋಗಿದ್ದೀನಿ ಅಂದರೆ ಕಾಗತಾಡ್ಯ ಎರಡು ಸೇರ್ಕಂಡು ಹಂಗೆ ಈ ಥರ ಒಂದು ರೀತಿ ಲಕ್ಕಿಫಿಲ್ಲ ನನಗೆ ನಮ್ಮ ಜಗಮಂಡ ಯಾರ ಮಾತು ಕೇಳಲ್ಲ ದೇವರು ನಿನ್ನ ಕಾಪಾಡ್ಲಮ್ಮ ಏನು ತಾನೇನ್ ನಾನೇನು ಅನ್ಕೊತೀನಿ ಅದೇ ಮಾಡೋದು ಹಾಗಾಗಿ ಈ ಒಂಟಿ ಸಲಗ ಮದ ಬಂದಾಗ ಅದ್ರ ಹತ್ರ ಯಾರೂ ಹೋಗೋಲ್ಲ ನೀವು ನೋಡಿರ್ಬೋದು ಅವನೇ ಸಾಕಿರ್ತಾನೆ ಅವನೇ ಹುಲ್ಲ ಹಾಕ್ತಾನೆ ಅವನೇ ಸ್ನಾನ ಮಾಡಿಸ್ತಾನೆ ಅದು ಮದ ಹತ್ತಿದ ತಕ್ಷಣ ಚೈನ್ ಕಟ್ಬಿಟ್ಟು ದೂರದಲ್ಲಿ ನಿಂತ್ಕೊಂಡು ಹೆಸರು ಹೆಸರಿರುತ್ತೆ ಏ ಮಾದೇವ ಬೇಡಪ್ಪ ಅಂದರೆ ಅದೇ ತಗೋಹಿನ್ ತೆಗೆದು ಎತ್ಬಿಡುತ್ತೆ ಬಿಡುತ್ತೆ ಏನು ಸಿಕ್ಕುದು ಅದೇ ಎಸರು ಬಿಡುತ್ತೆ ಹಾಗೆ ನಮ್ಮ ಗುರು ಒಂದು ರೀತಿ ಒಂಟಿ ಸಲಗ ಮದವೇರಿದ ಒಂಟಿ ಸಲಗ ಆತನಿಗೆ ಕಾನ್ಸೆಪ್ಟ್ ಹೆಂಗಿದೆ ಒಳಗಡೆ ಅಂದರೆ ಕರೆಕ್ಟಾಗಿ ವರ್ಷಕ್ಕೊಂದು ಸಿನಿಮಾ ಮಾಡಿದ್ರೆ ನನ್ನ ಪ್ರಕಾರ ಗುರುಪ್ರಸಾದ ನೂರು ವರ್ಷ ರೆಕಾರ್ಡಲ್ಲಿ ಉಳಿತಾನೆ ಅಷ್ಟು ದೊಡ್ಡ ಬ್ರೈನ್ ಇದೆ ಯಾಕಂದರೆ ಆತ ಓದೋ ನಿರ್ದೇಶಕ ಓದೋರಿಗೆ ಯಾವತ್ತೂ ಕೂಡ ಮಸ್ತಕ ಖಾಲಿ ಆಗಲ್ಲ ಅದೊಂದು ತುಂಬ ಇರ್ತಾನೆ ಹಾಗಾಗಿ ಆತನಿಗೆ ಎರಡು ಫೇವರೇಟು ಈಗ ಒಂದು ಹಂಡ್ರೆಡ್ ಡೇಸಿಂದ ವ್ರತದಲ್ಲಿದ್ದಾರೆ ವ್ರತದಲ್ಲಿದೆ ಇದ್ದಾರೆ ಅವರು ವ್ರತದಲ್ಲಿ ಇರಲಿ ಇಲ್ಲದೆ ಹೋಗಲಿ ಅವ್ರ ಜೊತೆ ಪುಸ್ತಕ ಅಂತೂ ಇರುತ್ತೆ ಅದು ಅದು ಒಂದು ಅದ್ಭುತ ಗುಣ ಸೊ ಹಾಗಾಗಿ ಆತನಿಗೆ ಒಂದು ಕಾನ್ಸೆಪ್ಟ್ ಅಂತ ಬಂದರೆ ಭಾಳ ಹಠದಿಂದ ನನಗೆ ಇದೇ ಬೇಕು ನನಗೆ ಹಿಂಗೆ ಇರಬೇಕು ಅನ್ನೋದು ನನಗೆ ಒಂದು ಬೆನಿಫಿಟ್ ಈತನ ಹತ್ರ ಏನು ಅಂದರೆ ಸ್ವಲ್ಪ ನಾನು ಕೆಲವು ಸೀಟುಗಳು ಇದ್ದಾಗ ಸ್ವಲ್ಪ ಅದು ಇದು ಆ ಕಡೆ ಈ ಕಡೆ ಅಡ್ಡಾರಿ ಇಡೋ ಸುವಾಸಗಳಿದ್ದಾವೆ ನಂದು ಅದು ಆತನಿಗೆ ಇಷ್ಟ ಆಗ್ಬಿಟ್ಟು ನಗ್ಬಿಡ್ತಾನೆ ಜೋರಾಗಿ ಅವ್ನು ನಗದು ಹೆಂಗಿರುತ್ತೆ ಅಂದರೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಫೈವ್ ಕಿಲೋಮೀಟರ್ ಕೇಳುತ್ತೆ ಅಷ್ಟು ಜೋರ ನಗ್ತಾನೆ ಆ ಥರ ಹಂಗೆ ನಾನು ಅನ್ಕೊತೀನಿ ಓ ಈ ಸೀನು ಸಕ್ಸಸ್ ಆಗುತ್ತೆ ಅವ್ನಿಗೆ ಇಷ್ಟ ಆಗಿಲ್ಲ ಅಂತ ತಿಳ್ಕೊಳ್ಳಿ ಈ ಹಳ್ಳೆಣ್ಣೆ ಕುಡ್ದವ್ರ ಮಖ ನೋಡಿದಿರಲ್ಲ ನೀವು ಅಣ್ಣ ಒಂದ ಪ್ಲೀಸ್ ಅಂದ್ಬಿಡ್ತಾನೆ ಅದೇ ಮಕ್ಕದಂಗೆ ಹೇಳ್ತಾನೆ ಸರಿ ಡಬ್ಬಾ ಥರ ಇದೆ ಒನ್ ಮಾಲ್ ಮಾಡೋಣ ಅಂತ ಹೇಳ್ತಾನೆ ಸಿ ಅದು ಒಂದು ಪರ್ಫೆಕ್ಷನ್ ಒಬ್ಬ ಡೈರೆಕ್ಟ್ರಿಗೆ ನಾನು ಹಿಂಗೆ ಮಾಡಬೇಕು ಸಿನಿಮಾ ಹಿಂಗೆ ಮಾಡಿದ್ರೆ ಗೆಲ್ಲುತ್ತೆ ಅಂತ